Good morning friends, Malathi Cooking Channel ಗೆ ಸ್ವಾಗತ. ನಾನಿವತ್ತು ಚನಾ ಮಸಾಲ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಮತ್ತು ಮಾಡುವ ವಿಧಾನ ಹೇಗೆ ಅಂತ ನಾವಿವಾಗ ನೋಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಚನಾ ಮಸಾಲಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಟ್ ಮಾಡೋಣ. ಮೊದಲು ಕಾಬೂಲಿ ಕಡಲೆಕಾಳು ಕಡಲೆಕಾಳನ್ನ ನಾನೊಂದು ಕಾಲು ಕೆ ಜಿಯಷ್ಟು ತೊಗೊಂಡು ರಾತ್ರಿ ನೆನೆ ಹಾಕಿದ್ದೀನಿ. ರಾತ್ರಿ ನೆನೆಸೋದ್ರಿಂದ ನಿಮಗೆ ಪೂರ್ತಿಯಾಗಿ ನೆನೆಯುತ್ತೆ ಮತ್ತು ಬೇಗಲೂ ಬೇಯುತ್ತೆ ನಿಮಗೆ. ಅದು ರಾತ್ರಿ ನೆನೆಸ್ಕೊಂಡು ನಾನಿವಾಗ ಅದು ಮೂರರಿಂದ ನಾಲ್ಕು ವಿಷಲಷ್ಟು ಕುಕ್ಕರಲ್ಲಿ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಬೇರೆ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತಂದರೆ, ಈರುಳ್ಳಿ, ಒಂದು ಈರುಳ್ಳಿನ ನಾನು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಪ್ಯೂರಿ ಒಂದು ಎರಡು ದೊಡ್ಡ ಟೊಮೆಟೊನ ನಾನು ಈ ಥರ ಪ್ಯೂರಿ ಥರ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ನಾನು ಇವಾಗ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಹತ್ತರಿಂದ ಹದಿನೈದಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಮಸಾಲೆಗೆ ಬೇಕಾಗಿರುವಂಥದ್ದು ನಿಮಗೆ ಒಂದು ಎರಡು ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಸ್ಪೂನಷ್ಟು ನಾನು ಆ ಒಂದು ಸ್ಪೂನಲ್ಲಿ ಸ್ವಲ್ಪ ಜೀರಾ ಪೌಡರ್, ಸ್ವಲ್ಪ ಆಮ್ಚೂರ್ ಪೌಡರ್ ತೊಗೊಂಡಿದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಆಮೇಲೆ ಚನಾ ಮಸಾಲ ಪೌಡರ್ ಒಂದು ಒಂದೂವರೆ ಸ್ಪೂನಷ್ಟು ಚನಾ ಮಸಾಲ ಪೌಡರ್ ತೊಗೊಂಡಿದ್ದೀನಿ. ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಜ ಶಾಜೀರ, ಒಂದೇ ಒಂದು ಸಣ್ಣ ತೇಜ್ಪತ್ತ ಏನು ಹೇಳ್ತಾರೆ ಅದನ್ನು ಅದನ್ನು ತಗೊಂಡಿದ್ದೀನಿ. ಮತ್ತು ಕಲ್ಲು ಹೂವು ಒಂದೆರಡು ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಮಾಡೋದಕ್ಕೆ ಎಣ್ಣೆ ಬೇಕಾಗಿರೋಷ್ಟು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಫ್ರೆಶ್ ಕ್ರೀಮ್ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಇವಾಗ ಫ್ರೆಂಡ್ಸ್, ನಾನಿವಾಗ ಕ ಒಂದು ಕಡಾಯಿ ಇಟ್ಕೊಂಡು ಗ್ಯಾಸ್ ಹಚ್ಕೊಳ್ತೀನಿ. ಇವಾಗ ಇದಕ್ಕೆ ಎಣ್ಣೆ ಹಾಕೊಳ್ಳೋಣ. ಚಕ್ಕೆ, ಲವಂಗ ಈ ಏನು ಮಸಾಲೆ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ ಈಗ. ನೆಕ್ಸ್ಟ್ ನಾವು ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಈರುಳ್ಳಿ ಪೇಸ್ಟನ್ನು ಹಾಕೊಳ್ಳೋಣ.
ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ. ಈಗ ಅಂಥ ನೀರಿನ ಅಂಶ ಎಲ್ಲ ಹೋಗಲಿ, ಹೋಗಿ ಈ ಥರ ಎಣ್ಣೆ ಮೇಲೆ ಬರುತ್ತೆ. ಆವಾಗ ನಾವು ಈ ಅರಿಶಿನ ಹಾಕೋಣ. ಒಂದು ಒಂದರಿಂದ ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ಇವಾಗ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಕೆಲವು ಚಿಲ್ಲಿ ಪೌಡರ್ ಏನಾಗುತ್ತೆ, ತುಂಬ ಖಾರ ಇರುತ್ತೆ. ಅದು ಕೆಲವು ಸತಿ ನಾವು ಕಡಿಮೆ ಖಾರ ಇರೋದನ್ನ ಲೆಕ್ಕ ಹಾಕ್ಕೊಂಡು ಜಾಸ್ತಿ ಹಾಕ್ಬಿಡ್ತು ಅಂದರೆ ತುಂಬ ಖಾರ ಆದಂಗೆ ಆಗ್ಬಿಡುತ್ತೆ. ಅದು ನಾವು ಆ ಟೇಸ್ಟೇ ಎಂಜಾಯ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ, ನಿಮಗೆ ಖಾರ ಯಾವ ಥರ ಹಾಕ್ಕೋಬೇಕು, ಎಷ್ಟು ನಿಮಗೆ ಖಾರ ತಿನ್ನೋಕ್ಕಾಗತ್ತೆ ಅದನ್ನು ನೋಡಿಕೊಂಡು ನೀವು ಹಾಕ್ಕೋಬೇಕಾಗತ್ತೆ. ಇವಾಗ ನಾನು ಇದಕ್ಕೆ ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಈಗ ಈ ಫ್ರೆಶ್ ಕ್ರೀಮ್ ಹಾಕೋಣ. ಹಾಗೆ ಈ ಟೊಮೆಟೊ ಪ್ಯೂರಿ ಕೂಡ ಹಾಕೋಣ ಇದಕ್ಕೆ. ಒಂದು ನಿಮಿಷ ಇದು ಟೊಮೆಟೊದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಇದನ್ನು ಬಾಡಿಸೋಣ. ಬೇಯಿಸಿಟ್ಕೊಂಡಿರುವಂಥ ಈ ಚನ ಏನಿದೆ ಆ ಚನಾನ ಹಾಕೋಣ ಈಗ. ಇದಕ್ಕೆ ಬೇಕಾಗಿರುವಷ್ಟು ಉಪ್ಪು ಹಾಕೋಣ ಈಗ.
ಫ್ರೆಂಡ್ಸ್, ಇವಾಗ ಇದೊಂದು ಫೈವ್ ಮಿನಿಟ್ಸ್ ಈ ಮಸಾಲೆನಲ್ಲಿ ಬೇಯಲಿ. ಅಷ್ಟೊತ್ತಿಗೆ ನಾವು ತೆಂಗಿನಕಾಯಿ ಮತ್ತು ಗೋಡಂಬಿ ಏನು ಇಟ್ಕೊಂಡಿದ್ವಿ ಅದನ್ನು ರುಬ್ಕೊಂಡ್ಬಿಡೋಣ. ಒಂದು ಐದು ನಿಮಿಷ ಚೆನ್ನಾಗಿ ಬೆಂದಿದೆ ಇವಾಗ. ಸೊ ಇದು ಉಪ್ಪು ಖಾರ ಏನಿದೆ ಅದೆಲ್ಲ ಇವಾಗ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಈ ತೆಂಗಿನಕಾಯಿ ಮತ್ತು ಗೋಡಂಬಿ ಏನಿದೆ ಅದನ್ನು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಸೊ ಮಿಕ್ಸಿಗೆ ಒಂದು ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಹಾಕೋತಾ ಇದ್ದೀನಿ ಈಗ. ಈ ಮಸಾಲೆಗೆ ಬೇಕಾಗಿರುವಷ್ಟು ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇದಕ್ಕೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ ಈಗ. ಇದು ಒಂದು ನಿಮಿಷ ಈ ಮಸಾಲೆನಲ್ಲಿ ಬೇಯಲಿ, ಮುಚ್ಚಿಡ್ತಾ ಇದ್ದೀನಿ ಈಗ. ಒನ್ ಟು ಟೂ ಮಿನಿಟ್ಸ್ ಇದನ್ನು ಈ ಥರ ಬಾಯ್ಲ್ ಮಾಡೋಣ. ಇದಕ್ಕೆ ನಾನಿವಾಗ ಆಮ್ಚೂರು ಪೌಡರ್ ಮತ್ತು ಜೀರಾ ಪೌಡರ್ ಏನು ಇಟ್ಕೊಂಡಿದ್ದೆ ಅದು ಹಾಕ್ತಾಯಿದ್ದೀನಿ. ಹಾಗೆ ಚನಾ ಮಸಾಲ ಪೌಡರ್ ತೊಗೊಂಡಿದ್ನಲ್ಲ, ಆ ಚನಾ ಮಸಾಲ ಪೌಡರ್ ಕೂಡ ಇವಾಗ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಒಂದರಿಂದ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಸಾಲೆನಲ್ಲಿ ಕುದ್ದಿದೆ. ಸೊ ಇವಾಗ ನಾವು ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡ್ತೀನಿ ಈಗ. ಫ್ರೆಂಡ್ಸ್, ಇವಾಗ ಚನಾ ಮಸಾಲ ರೆಡಿ ಇದೆ. ನಾವು ಇದ್ರ ಮೇಲೆ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಹಾಗೆ ಇದ್ರ ಮೇಲೆ ಸ್ವಲ್ಪ ನಾನು ಇವಾಗ ಬಟರ್ ಹಾಕ್ತಾಯಿದ್ದೀನಿ.
Chana masala ಸವಿಯಲು ಸಿದ್ಧವಾಗಿದೆ. ಇದು ನಿಮಗೆ ಚಪಾತಿ ಜೊತೆ ಆಗಲಿ, ಪೂರಿ, ಬಟೂರ ಅಥವಾ ನಿಮಗೆ ಜೋಳದ ರೊಟ್ಟಿ ಆಗಲಿ, ನಾನ್ ಆಗಲಿ, ಕುಲ್ಚಾ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.